ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದು Eicher five four eight second hand tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ಅದು ಎಷ್ಟು ಎಚ್ ಪಿ ಐತಿ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಮತ್ತು ಪೇಪರ್ಸ್ ಏನು ರನ್ನಿಂಗ್ ಅದಾವು, ಅದಕ್ಕೆ ಹೊಸ ಫೀಚರ್ ಏನೇನು ಆ್ಯಡ್ ಮಾಡ್ಯಾರ, ಅದ್ರ ಬಗ್ಗೆ ಇನ್ಫಾರ್ಮೇಷನ, ಮತ್ತು ಅದ್ರ ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನು ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Eicher five four eight second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಗೆಳೆಯರದು ನಲವತ್ತೆಂಟು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ಮತ್ತು ಹನ್ನೊಂದು ನೂರ ಮೂವತ್ತು ತಾಸು ಅಷ್ಟೇ ಕೆಲಸ ಮಾಡೈತಿ. ಗಾಡಿ ಮಾತ್ರ ಫ್ರೆಶ್ ಐತಿ, ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಗೆಳೆಯರೇನು ತೊಗೊಳೋರಿದ್ರೆ ನೀವು ಏಜೆಂಟ್ರ್ ಏನು ಹೇಳ್ಯಾರಪ್ಪ ಅಂದ್ರೆ, ನೀವು ಫಸ್ಟ್ ಪಾರ್ಟಿ ನಿಮ್ಮ ಹೆಸ್ರಲ್ಲಿನ ಫಸ್ಟ್ ಪಾರ್ಟಿ ಮಾಡಿಕೊಡ್ತೇವೆ ಅಂತ ಹೇಳ್ಯಾರ ಈ ಟ್ಯಾಕ್ಟರ್ ತೊಗೊಂಡ್ರೆ. ಗೆಳೆಯರದಕ್ಕೆ ಪವರ್ ಸ್ಟೇರಿಂಗ್ ಬರ್ತೈತಿ, ಆಯಿಲ್ ಕ್ಲಚ, ಆಯಿಲ್ ಬ್ರೇಕ, ಹೊಸ ಸಿಸ್ಟಮ್ ಐತಿ. ಮತ್ತು ಈ ಟ್ಯಾಕ್ಟ್ರ್ ಇದ್ದ ಲೊಕೇಶನ್ ಬಿಜಾಪುರ. ತೊಗೊಳೋದ್ರ ಏಜೆಂಟ್ರ ಹತ್ರ ಇವ ಗಾಡಿ ಐತಿ, ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತಿ ಅಂತ ಹೇಳ್ಯಾರ. ನಾಲ್ಕು ಕೇಶಿಂಗ್ ಹೊಸ ಟೈರ್ ಅದಾವ, ಕಂಪ್ನಿ ಬಂಪರ್ ಐತಿ ಮುಂದೆ. ಮತ್ತು ಹುಡ್ಡ ಗಿಡ್ಡ ಏನು ಕಟ್ಸಿಲ್ಲ, ನೀವು ತೊಗೊಂಡು ನೀವು ಕಟ್ಸ್ಕೋಬೋದು. ಸಿಲ್ವರ್ ಕಲರ ಟ್ಯಾಕ್ಟರ್ ಐತಿ. ಗೆಳೆಯರಿ, ವೆಹಿಕಲ್ಸ್ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡ್ರಿ ಐಸರ್ ಟ್ಯಾಕ್ಟರ್ ತೊಗೊಳೋದ್ರ. ಮತ್ತು ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ನಲವತ್ತೆಂಟು ಎಚ್ ಪಿ ಟ್ಯಾಕ್ಟರ್ ಐತಿ, ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟರ್ ತೊಗೋಬೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.